ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ನರಸಿಂಹದೇವರ ಆ ಒಂದು ಮಂತ್ರ, ಉಗ್ರ ನರಸಿಂಹ ಒಂದು ಹೆಸರು ನಮಗೆ ಕೇಳಿದ ತಕ್ಷಣ ಏನೋ ಒಂದು ಶಕ್ತಿ, ಏನೋ ಒಂದು ಚೈತನ್ಯ ನಮಗೆ ಬಂದಾಗೆ ಆಗ್ತದೆ. ಇದಕ್ಕೆ ಮುಖ್ಯವಾದಂತಹ ಒಂದು ಕಾರಣ ಉಗ್ರ ನರಸಿಂಹ ದೇವರ ಆ ಒಂದು ಅವತಾರ. ಉಗ್ರ ನರಸಿಂಹ ಅಂತ ಹೇಳಿದ ತಕ್ಷಣ ನಮಗೆ ಫಸ್ಟಿಗೆ ನೆನಪು ಬರುವಂಥದ್ದು ಕನ್ನಡ ಚಲನಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತಹ ಭಕ್ತ ಪ್ರಹ್ಲಾದ ಸಿನಿಮಾ. ಪೌರಾಣಿಕ ಕಥೆಯನ್ನು ಅದ್ಭುತವಾಗಿ ತೋರಿಸಿಕೊಟ್ಟಿದ್ದಾರೆ. ಹಿರಣ್ಯ ಕಶ್ಯಪುನ ವಧೆಯ ನಂತರ ನರಸಿಂಹ ದೇವರ ಉಗ್ರಾವತಾರವನ್ನು ಶಾಂತ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಆಗುವುದಿಲ್ಲ. ಆಗ ಶಿವದೇವರ ಗಣನಾಯಕ ಆಗಿರುವ ವೀರಭದ್ರನಿಗೂ ಕೂಡ ನರಸಿಂಹನನ್ನು ಸೋಲಿಸಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಗ ಸಾಕ್ಷಾತ್ ಶಿವದೇವರು ಶರಭೇಶ್ವರ ರೂಪದಲ್ಲಿ ಬರ್ತಾರೆ. ಪೌರಾಣಿಕ ಕಥೆಯಲ್ಲಿ ಇರುವ ಹಾಗೆಯೇ ಇನ್ನೊಂದು ಕಥೆಯ ಪ್ರಕಾರ ನರಸಿಂಹದೇವರ ಕೋಪವನ್ನು ಶಾಂತ ಮಾಡಲಿಕ್ಕೆ ಲಕ್ಷ್ಮೀದೇವರು ನರಸಿಂಹದೇವರ ಎಡಕಾಲಿನ ತೊಡೆಯ ಮೇಲೆ ಕೂತುಕೊಳ್ತಾರೆ. ಆಗ ನರಸಿಂಹದೇವರ ಕೋಪ ಶಾಂತವಾಗ್ತದೆ ಅಂತ ಪೌರಾಣಿಕ ಕಥೆಗಳಲ್ಲಿ ಕೂಡ ಈ ಕಥೆ ಉಲ್ಲೇಖವಾಗಿದೆ. ಹಾಗಾದರೆ ಆ ಕ್ಷೇತ್ರ ಯಾವುದು ಅಂತ ನಾವು ನೋಡ್ತಾ ಹೋಗುವಾಗ ನಮಗೆ ಸಿಗುವುದೇ ಸುಳ್ಯ ತಾಲೂಕಿನ ಮುರುಳ್ಯ ಗ್ರಾಮದ ದೇವರಕಾನದಲ್ಲಿರುವಂತಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಇವತ್ತು ತುಂಬಾನೇ ಸ್ಪೆಷಲ್ ಆಗಿರುವಂತಹ ಒಂದು ವಿಶೇಷವಾದಂತಹ ದೇವಸ್ಥಾನಕ್ಕೆ ನಾನು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೇನೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಇವತ್ತಿನ ಒಂದು ಈ ವಿಡಿಯೋವನ್ನು ಸ್ಕಿಪ್ ಮಾಡಲೇಬೇಡಿ. ಇಂತಹ ದೇವಸ್ಥಾನ ನೋಡ್ಲಿಕ್ಕೆ ಕೂಡ ಒಂದು ಪುಣ್ಯ ಬೇಕು ಸ್ನೇಹಿತರೆ. ಇಂತಹ ದೇವಸ್ಥಾನ ನೀವು ಎಲ್ಲಿ ಕೂಡ ನೋಡ್ಲಿಕ್ಕೆ ಇರ್ಲಿಕ್ಕಿಲ್ಲ ಅಂತ ಅನ್ಕೋತೇನೆ ಸ್ನೇಹಿತರೆ.
ನನ್ನ ಹೆಸರು ಸೂರ್ಯನಾರಾಯಣ ಅಂತೇಳಿ ನನ್ನ ಹೆಸರು. ಮೂಲತಃ ಪಂಜದ ಒಳಗೆ ನೆಕ್ರಕಜೆ ಅಂತೇಳುವಂಥ ಮನೆಯವನು. ಇಲ್ಲಿ ಸುಮಾರು ಹತ್ತು ವರ್ಷದಿಂದ ಪೂಜೆಗಿದ್ದೇನೆ ನಾನು. ಇಲ್ಲಿ ದೇವಸ್ಥಾನದ ದೃಢಕಲಶದ ನಂತರ ದೇವಸ್ಥಾನದ ಪೂಜಾ ಅರ್ಚಕನಾಗಿ ಇಲ್ಲಿ ಬಂದು ನಾನು ಸೇರಿದ್ದು. ಇಲ್ಲಿ ದೇವಸ್ಥಾನಕ್ಕೆ ಬರಲಿಕ್ಕೆ ಮೊದಲು ನಾನು ಬೆಂಗಳೂರಲ್ಲಿ ಪೌರೋಹಿತ್ಯವನ್ನು ಮಾಡಿಕೊಂಡಿದ್ದೆ. ಪೌರೋಹಿತ್ಯವನ್ನು ಮಾಡಿಕೊಂಡಿರಬೇಕಾದ್ರೆ ದೇವಸ್ಥಾನ ಬೇಕು ಅಂತೇಳುವಂಥ ಒಂದು ಅಭಿಲಾಷೆಯಿಂದ ದೇವಸ್ಥಾನವನ್ನು ಹುಡುಕ್ತಾ ಇದ್ದಾಗ ನನ್ನ ದೊಡ್ಡಪ್ಪನ ಮಗ ಪೌರೋಹಿತ್ಯಕ್ಕೆ ಹೋಗುವವರು ಏನು ಅಂತ ಹೇಳಿದ್ರೆ ಇಲ್ಲಿರುವಂತಹ ದೇವಸ್ಥಾನವನ್ನು ತಿಳಿಸಿ ಇಲ್ಲಿಗೆ ಬರಲಿಕ್ಕೆ ಹೇಳಿದರು. ಇಲ್ಲಿಗೆ ಬರಲಿಕ್ಕೆ ಹೇಳಿದ ನಂತರ ಇಲ್ಲಿ ಏನು ಅಂತೇಳಿ ಹೇಳಿದರೆ ದೇವಸ್ಥಾನವನ್ನು ಬಂದು ನೋಡಿ, ಈ ದೇವಸ್ಥಾನದಲ್ಲಿ ಎರಡು ಸಲ ಪರೀಕ್ಷೆಗಳೆಲ್ಲ ಆದ ನಂತರ ದೈವಜ್ಞರಿಂದ ಮತ್ತು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ಇವರು ಪೂಜೆಗೆ ಆಗಬಹುದಾ ಅಂತ ಹೇಳುವಂತಹ ವಿಚಾರವನ್ನೆಲ್ಲ ತಿಳಿದ ನಂತರ ನನ್ನನ್ನು ಇಲ್ಲಿ ಪೂಜೆಗೆ ಸೇರಿಸಿಕೊಂಡದ್ದು.
ಪರೀಕ್ಷೆ ಅಂದ್ರೆ ಯಾವ ತರ?
ಪರೀಕ್ಷೆ ಅಂತೇಳಿ ಹೇಳಿದ್ರೆ ಒಂದನೆಯದು ರಾಶಿ ಪ್ರಶ್ನೆಯಲ್ಲಿ ನೋಡ್ತಾರೆ, ನಾ ಈ ನಕ್ಷತ್ರ ಈ ರಾಶಿಯವರು ಈ ದೇವಸ್ಥಾನದ ಪೂಜೆಗೆ ಆಗ್ಬೋದಾ ಅಂತೇಳಿ. ಎರಡನೇದು ಏನು ಅಂತ ಹೇಳಿದ್ರೆ ಪೂಜೆ ಮಾಡುವಂತಹ ವಿದ್ಯೆ ಅಥವಾ ಪೂಜೆ ಮಾಡಲಿಕ್ಕೆ ಬೇಕಾದಂತಹ ವಿದ್ಯೆ ಇದೆಯಾ ಇಲ್ವಾ ಅಂತ ಹೇಳುವಂಥದ್ದು ತಂತ್ರಿಗಳು ಪರೀಕ್ಷೆ ಮಾಡ್ತಾರೆ. ಲಕ್ಷ್ಮೀ ನರಸಿಂಹ ಅಂತ ಹೇಳಿದ್ರೆ ಎಲ್ಲಾ ಕಡೆಯಲ್ಲಿ ಏನು ಅಂತ ಹೇಳಿದ್ರೆ ಲಕ್ಷ್ಮಿಯು ಪೂರ್ವಾಭಿಮುಖವಾಗಿ ನರಸಿಂಹನ ಜೊತೆಯಲ್ಲಿ ಇರುವಂತಹದ್ದು ನಾವು ನೋಡಬಹುದು. ಆದ್ರೆ ಇಲ್ಲಿ ಲಕ್ಷ್ಮಿಯು ದಕ್ಷಿಣಾಭಿಮುಖವಾಗಿ ನರಸಿಂಹನನ್ನು ನೋಡಿಕೊಂಡು ನರಸಿಂಹನು ಉಗ್ರ ಸ್ವರೂಪದಲ್ಲಿ ಜಟಾಕೇಸರಯುಕ್ತನಾಗಿ ಬಲಗೈಯಲ್ಲಿ ಪ್ರಯೋಗ ಚಕ್ರವನ್ನು, ಎಡಗೈಯಲ್ಲಿ ಪಾಂಚಜನ್ಯವನ್ನು ಮತ್ತು ಬಲಗೈಯಲ್ಲಿ ಇನ್ನೊಂದು ಬಲಗೈಯಲ್ಲಿ ಗದೆಯನ್ನು, ಎಡಭಾಗದಲ್ಲಿ ಪದ್ಮವನ್ನು ಕೈಯಲ್ಲಿ ಹಿಡ್ಕೊಂಡಿರುವಂತಹ ಉಗ್ರ ಸ್ವರೂಪನಾಗಿರುವಂತಹ ನರಸಿಂಹ ದೇವರ ಮೂರ್ತಿ ಇಲ್ಲಿ. ಒಟ್ಟು ಭಾರತದಲ್ಲಿ ಪ್ರಸ್ತುತ ಗೊತ್ತಿರುವ ಹಾಗೆ ನರಸಿಂಹ ದೇವಸ್ಥಾನಗಳಿಲ್ಲೇ ಇದ್ದರೂ ಕೂಡ ಆ ದೇವಸ್ಥಾನದಲ್ಲಿ ಕಡುಶರ್ಕರ ಮೂರ್ತಿ ಅಂತೇಳುವಂತಹ ವಿಗ್ರಹ ಎಲ್ಲಿಯೂ ಇಲ್ಲ ನರಸಿಂಹಂದು. ನಮ್ಮ ಈ ಭಾರತದಲ್ಲಿ ಈಗ ಕಡುಶರ್ಕರ ಮೂರ್ತಿಯಾಗಿ ನೆಲೆ ನಿಂತದ್ದು ಇಲ್ಲಿ ಮಾತ್ರ ನರಸಿಂಹ ದೇವರ ವಿಗ್ರಹ. ಹಾಗಾಗಿ ಇಲ್ಲಿ ಏಕಬೇರ ವಿಧಾನದಲ್ಲಿಲ್ಲ, ಬಹುಬೇರ ವಿಧಾನದಲ್ಲಿ ಪೂಜೆ ನಡೀತಾ ಇರುವಂತಹದ್ದು. ಪೂಜೆಯಲ್ಲಿ ಬಹಳ ವಿಶೇಷತೆ ಇದೆ.
ಅದು ಏಕ, ಅದು ಬಹು, ಅದು
ಏಕಬೇರ ಅಂತೇಳಿ ಹೇಳಿದರೆ ಒಂದು ವಿಗ್ರಹವನ್ನು ಅರ್ಚನೆ ಅಥವಾ ಪೂಜೆ ಮಾಡೋದಕ್ಕೆ ಏಕಬೇರ ಅಂತೇಳುವಂತಹ ವಿಚಾರ ಇರುವುದು. ಒಂದಕ್ಕಿಂತ ಹೆಚ್ಚಿನ ವಿಗ್ರಹಗಳು ಇದ್ದಲ್ಲಿ ಅದಕ್ಕೆ ಬಹುಬೇರ ಅಂತೇಳುವಂಥದ್ದು ಹೇಳುತ್ತಾರೆ. ಏಕಬೇರ ಅಂತೇಳಿ ಹೇಳಿದರೆ ಅಭಿಷೇಕ, ಅಲಂಕಾರ, ಪೂಜೆ ಎಲ್ಲದಕ್ಕೂ ಒಂದೇ ವಿಗ್ರಹವನ್ನು ಹೇಳುತ್ತಾರೆ. ಬಹುಬೇರ ಅಭಿಷೇಕಕ್ಕೆ ಬೇರೆ, ಅಲಂಕಾರಕ್ಕೆ ಮತ್ತು ಪೂಜೆಗೆ ಬೇರೆ ಅಂತೇಳುವಂತಹ ವಿಗ್ರಹಗಳಿದೆ. ಮೂಲಬಿಂಬವು ಒಂದಾಗಿದ್ದು ಆ ಮೂಲಬಿಂಬದಲ್ಲಿ ಇರ್ತಕ್ಕಂತಹ ಚೈತನ್ಯವನ್ನು ಅಲಂಕಾರ ಬಿಂಬಕ್ಕೆ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಿ, ಆ ಪೂಜಾ ಬಿಂಬ ಮತ್ತು ಅಲಂಕಾರ ಬಿಂಬದಿಂದ ಅಭಿಷೇಕ ಬಿಂಬಕ್ಕೆ ಆವಾಹನೆಯನ್ನು ಮಾಡಿ ಅಲ್ಲಿ ಅಭಿಷೇಕ ಇತ್ಯಾದಿಗಳನ್ನು ಮಾಡಿ ನಂತರ ಏನು ಅಂತೇಳಿ ಹೇಳಿದರೆ ಅಲಂಕಾರ ಬಿಂಬ ಅಥವಾ ಏನು ಅಂತ ಹೇಳಿದ್ರೆ ಪೂಜಾ ಬಿಂಬಕ್ಕೆ ಮತ್ತೆ ಪುನಃ ಅಲಂಕಾರ ಬಿಂಬದಲ್ಲಿ ಇದ್ದಂತಹ ಶಕ್ತಿಯನ್ನು ಈ ಪೂಜಾ ಬಿಂಬಕ್ಕೆ ಆವಾಹಿಸಿ ಅಲ್ಲಿ ಪೂಜೆ, ಅಲಂಕಾರ ಇತ್ಯಾದಿಗಳನ್ನು ಮಾಡಿ ಮತ್ತೆ ಪುನಃ ಬ್ರಹ್ಮಾರ್ಪಣವನ್ನು ಬಿಟ್ಟು ಪೂಜೆಯ ಅಂತ್ಯವಾದ ನಂತರ ಈ ಅಲಂಕಾರ ಮತ್ತು ಪೂಜಾ ಬಿಂಬದಲ್ಲಿ ಇರ್ತಕ್ಕಂತಹ ಶಕ್ತಿಯನ್ನು ಮೂಲಬಿಂಬ ಮೃಣ್ಮಯ ಅಥವಾ ಕಡುಶರ್ಕರಾ ಮೂರ್ತಿ ಅಥವಾ ಮರದ ಮೂರ್ತಿ ಹೀಗಿರ್ತಕ್ಕಂತಹ ಮೂರ್ತಿಗೆ ಉದ್ವಾಸನೆಯನ್ನು ಮಾಡೋದಕ್ಕೆ ಬಹುಬೇರ ಅಂತ ಹೇಳುತ್ತಾರೆ. ಬಹುಬೇರ ಅಂತೇಳಿ ಹೇಳಿದ್ರೆ ಕಲ್ಲಿನಲ್ಲಿಯೂ ಮಾಡುವಂತಹ ಪದ್ಧತಿ ಉಂಟು ಅಥವಾ ಲೋಹಗಳಲ್ಲಿಯೂ ಬಹುಬೇರವನ್ನು ಮಾಡುವಂತಹ ಪದ್ಧತಿ ಉಂಟು. ಕಾರಣ ಏನು ಅಂತಂದ್ರೆ ಒಂದು ಬಿಂಬ ಭಿನ್ನವಾಗಿದ್ದಲ್ಲಿ, ಭಿನ್ನ ಅಂತಂದ್ರೆ ಒಂದು ವಿಗ್ರಹ ಭಿನ್ನವಾಗಿದ್ದಲ್ಲಿ ಅದಕ್ಕೆ ಅಭಿಷೇಕ ಪೂಜೆ ಇತ್ಯಾದಿಗಳನ್ನು ಮಾಡಬಾರ್ದು ಅಂತೇಳಿದ್ರೆ ಅದರಲ್ಲಿ ಇರ್ತಕ್ಕಂತಹ ಶಕ್ತಿಯನ್ನು ಬೇರೆ ಬಿಂಬಕ್ಕೆ ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ ಮತ್ತೆ ಪುನಃ ಆ ಭಿನ್ನವಾದಂದ ಭಿನ್ನವಾದಂತಹದ್ದು ಅಥವಾ ಬೇರೆ ಬಿಂಬಕ್ಕೆ ಆ ಮೂಲ ಬಿಂಬಕ್ಕೆ ಉದ್ವಾಸನೆ ಮಾಡುವಂತಹ ಕ್ರಮ ಇದೆ. ಹೀಗೆ ಬಹುಬೇರೆ ವಿಧಾನದಲ್ಲಿ ಪೂಜೆ ಅಂತೇಳಿ ಹೇಳ್ತಾರೆ. ಹಾಗೆ ಬಹುಬೇರೆ ವಿಧಾನದಲ್ಲಿ ಪೂಜೆ ಇರುವಂತಹದ್ದು. ಪೂಜೆಯ ವೈಶಿಷ್ಟ್ಯ ಹಾಗಿದ್ರೆ ಇನ್ನೊಂದೇನು ಅಂತ ಹೇಳಿದ್ರೆ ದೇವಸ್ಥಾನ ನನಗೆ ತಿಳಿದ ಪ್ರಕಾರ ಇಲ್ಲಿಗೆ ಏನು ಅಂತ ಹೇಳಿದ್ರೆ ಈ ಗ್ರಾಮವಾಸಿಗಳು ಮತ್ತೇನು ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆಯಾದಂತಹ ಸಂದರ್ಭ ಇಲ್ಲಿಗೆ ಪ್ರಶ್ನೆಗೆ ಬಂದದ್ದೇನು ಅಂತೇಳಿ ಹೇಳಿದ್ರೆ ಒಬ್ರದ್ ಒಬ್ರು ಕಪಾಲಿ ನಂಬೂದ್ರಿಗಳು ಅಂತೇಳಿ, ಇನ್ನೊಬ್ರು ಒಳಕುಂಜ ವೆಂಕಟರಮಣ ಭಟ್ ಅಂತ ಹೇಳುವಂತ ಎರಡು ಜನ ಪ್ರಶ್ನೆಗೆ ಬಂದಿದ್ರು. ಅವರು ಹೇಳಿದ ಪ್ರಕಾರದಲ್ಲಿ ಬೇರೆಯವರಿಂದ ನಾನು ಕೇಳಿದ್ದು, ಇಲ್ಲಿ ನಾನು ಬರೋದಕ್ಕಿಂತ ಮೊದಲೇ ಪ್ರಶ್ನಾ ಚಿಂತನೆಯಾಗಿ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿತ್ತು. ಆದರೆ ಆ ಪ್ರಶ್ನಾ ಚಿಂತನೆಯಲ್ಲಿ ಇದ್ದವರು ಹೇಳಿದ ಪ್ರಕಾರ ಒಂದು ಸಾವಿರದ ಐನೂರು ವರ್ಷದ ಹಿಂದಿನ ದೇವಸ್ಥಾನ ಅಂತೇಳಿ ಅವರಿಗೆ ತಿಳಿದು ಬಂದದ್ದಂತೆ. ಅದು ನನಗೆ ಹೇಳಿದ ಮೇಲೆ ನನಗೆ ಗೊತ್ತಾದ್ದು. ಆ ಪ್ರಕಾರವಾಗಿ ಒಂದು ಸಾವಿರದ ಐನೂರು ವರ್ಷದ ಹಿಂದಿನ ದೇವಸ್ಥಾನವಾಗಿದ್ದು ದೇವಸ್ಥಾನಕ್ಕೆ ಹಲವಾರು ವೈಶಿಷ್ಟ್ಯಗಳನ್ನು ಇಲ್ಲಿ ಹೊಂದಿದೆ.
ಒಂದನೇದೇನು ಅಂತೇಳಿ ಹೇಳಿದ್ರೆ ಶತ್ರುಬಾಧಾ ಪರಿಹಾರವೂ ಆಗ್ತದೆ ಅಂತ ಹೇಳ್ತಾರೆ. ಯಾರು ಹನ್ನೆರಡು ದಿವಸಗಳ ಕಾಲ ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ನರಸಿಂಹನ ಜಪವನ್ನು ಮಾಡಿಸಿ ಹನ್ನೆರಡನೆಯ ಕೊನೆಯ ದಿನಗಳಲ್ಲಿ ಗುಡಪಾಯಸವನ್ನು, ಅತಿಮಧುರ ಘೃತ ಪಾಯಸವನ್ನು ಯಾರು ದೇವರಿಗೆ ನೈವೇದ್ಯವನ್ನು ಮಾಡ್ತಾರೋ ಅವರಿಗೆ ಶತ್ರುಬಾಧೆ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ನರಸಿಂಹ ಹವನವನ್ನು ಮಾಡಿ ಶರೀರಕ್ಕೆ ರಕ್ಷೆಯನ್ನು ಧಾರಣೆ ಮಾಡಿದರೂ ಕೂಡ ಈ ಶತ್ರುಬಾಧೆಯನ್ನು ಮುಕ್ತರಾಗ್ತಾರೆ. ಎರಡನೇದು ಸಂತಾನ ಪ್ರಾಪ್ತಿ. ಕ್ಷೇತ್ರದಲ್ಲಿ ಬಂದು ಯಾರೇ ಪೂಜೆಯನ್ನು ಮಾಡಿ ಮಕ್ಕಳಾದ ಮೇಲೆ ಏನು ಅಂತೇಳಿ ಹೇಳಿದ್ರೆ ಬೆಳ್ಳಿ ತೊಟ್ಲು ಮತ್ತು ಏನು ಅಂತೇಳಿ ಮಗುವನ್ನು ತಾಯಿ ಕೂರಿಸಿಕೊಂಡು ತುಲಾಭಾರವನ್ನು ಮಾಡ್ತೇನೆ ಹೇಳಿ ಯಾರು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ ಅವರಿಗೆ ಸಂತಾನ ಪ್ರಾಪ್ತಿ ಆಗ್ತದೆ. ಎಷ್ಟೋ ಜನಕ್ಕೆ ಮದುವೆ ಆಗದಿರುವವರಿಗೆ ಪ್ರಸ್ತುತ ಮದುವೆ ಆಗಿದೆ. ಈಗ ಒಂದು ಐನೂರಿಂದ ಸಾವಿರ ಜನಕ್ಕೆ ಹತ್ತು ವರ್ಷದಲ್ಲಿ ಮದುವೆ ಆದ್ದು ಇದೆ. ಮದುವೆ ಆಗದೇ ಇರುವವರಿಗೆ ಅಂತೇಳಿ ಹೇಳಿದ್ರೆ ದೇವಸ್ಥಾನದಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಮದುವೆ ಆದ ನಂತರ ಚಿನ್ನದ ತಾಳಿ ಪಠ್ಯವಸ್ತ್ರವನ್ನು ಸಮರ್ಪಿಸಿ ಪ್ರತಿ ವರ್ಷ ಅದೇ ಸಮಯದಲ್ಲಿ ಬಂದು ಸೇವೆಯನ್ನು ಮಾಡ್ತೇನೆ, ಮದುವೆ ಆದ ದಿವಸಗಳಲ್ಲಿ ಬಂದು ಸೇವೆಯನ್ನು ಮಾಡ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಹೋದವರಿಗೆ ಮದುವೆಯಾಗಿದೆ, ಮಕ್ಕಳಾಗಿದೆ, ಶತ್ರುಬಾಧಾ ಪರಿಹಾರವಾಗಿದೆ, ಕೋರ್ಟು ಕೇಸಿನಲ್ಲಿ ವ್ಯಾಜ್ಯ ಇತ್ಯಾದಿಗಳಿದ್ರೆ ಏನು ಅಂತ ಹೇಳಿದ್ರೆ ಅದರಿಂದ ಮುಕ್ತರಾಗ್ತಾರೆ. ನ್ಯಾಯವು ಯಾರ ಕಡೆಯಲ್ಲಿ ಉಂಟು ಅವರಿಗೆ ಏನು ಅಂತ ಹೇಳಿದ್ರೆ ಆ ಭಗವಂತ ಬಿಡದೆ ಅವರಿಗೆ ನ್ಯಾಯ ಮಾರ್ಗವನ್ನು ಆ ದೇವರು ತೋರಿಸಿಕೊಟ್ಟಿದ್ದಾರೆ.
ಇದು ಈಗ ಸಾವಿರದ ಐನೂರು ವರ್ಷ ಹಿಂದಿನ ದೇವಸ್ಥಾನ ಅಂತ ಹೇಳಿದ್ರಲ್ಲ, ಅದೀಗ ಸಂಪೂರ್ಣ ಶಿಥಿಲಾವಸ್ಥೆಗೆ ಹೋಗಿ ಎಷ್ಟು ಮುನ್ನೂರು ನಾಲ್ನೂರು ವರ್ಷ ಆಯ್ತು.
ಹೌದು, ಶಿಥಿಲಾವಸ್ಥೆಗೆ ಹೋಗಿ ಒಂದು ನಾಲ್ಕೈ ನಾಲ್ಕರಿಂದ ಐದು ತಲೆಮಾರುಗಳು ಕಳೆದಿದೆ ಅಂತೇಳಿ ಹೇಳಿದ್ದಾರೆ. ಯಾಕೆ ಅಂತೇಳಿ ಹೇಳಿದ್ರೆ ಪ್ರಶ್ನೆಯಲ್ಲಿ ಕಂಡು ಬಂದದ್ದು ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ಇಲ್ಲಿಂದ ಉತ್ತರಾಭಿಮುಖವಾಗಿ ಹೋಗಿದ್ದಾರೆ ಅಂತ ಹೇಳುವಂಥದ್ದು ಪ್ರಶ್ನೆಯಲ್ಲಿ ಕಂಡು ಬಂದದ್ದು. ಹಾಗೆ ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ಹೊನ್ನಾವರವ ಕುಮಟವ ಆ ಕಡೆ ಉತ್ತರ ಕರ್ನಾಟಕದಲ್ಲಿ ಕನ್ನಡದಲ್ಲಿ ವಾಸ ಇದ್ದಾರೆ. ಈಗ ಅವರೇನು ಅಂತೇಳಿ ಹೇಳಿದ್ರೆ ಇಲ್ಲಿಂದ ಹೋಗಿ ಈಗ ಸಾಮಾನ್ಯ ಒಂದು ಆರರಿಂದ ಏಳು ತಲೆಮಾರು ಕಳೆದಿದೆ.
ಹಾ, ಹಾ.
ಏಳು ತಲೆಮಾರು ಎಂಟು ತಲೆಮಾರು ಅಂದಾಜಿ ಅವರು ಹೇಳಿದ ಪ್ರಕಾರ. ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ಇಲ್ಲಿಂದ ಏನು ಅಂತ ಹೇಳಿದ್ರೆ ಉತ್ತರ ಕನ್ನಡಕ್ಕೆ ಹೋಗಿ ಅಲ್ಲಿ ಅವರ ಒಂದು ಫ್ಯಾಮಿಲಿ ಒಂದು ಹತ್ತು ಹದಿನೈದು ಮನೆಯವರು ಅಲ್ಲಿದ್ದಾರೆ. ಈಗ ಅವರಿಗೇನು ಅಂತೇಳಿ ಹೇಳಿದ್ರೆ ಸಮಸ್ಯೆ ಬಂದವರು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಹೋಗಿದ್ದಾರೆ. ಹಾಗೆ ಇಲ್ಲಿ ಏನು ಅಂತೇಳಿ ಹೇಳಿದ್ರೆ ಪ್ರಶ್ನೆಯಲ್ಲಿ ಕಂಡು ಬಂದ ಹಾಗೆ ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ಬರ್ತಾರೆ ಅಂತ ಹೇಳುವಂಥದ್ದು ಕಂಡು ಬಂದಿತ್ತು. ಆ ಪ್ರಕಾರವಾಗಿ ಅವರು ಬಂದಿದ್ದಾರೆ. ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತವರು ಕುಕ್ಕೆ ಮನೆಯವರು ಕೂಡ ಅವರು ಹೇಳಿ ನಮಗೆ ಗೊತ್ತಾದ್ದು, ಅವರು ಕೂಡ ಇಲ್ಲಿಗೆ ಬಂದು ಸೇವೆಯನ್ನು ಮಾಡಿಕೊಂಡು ಹೋಗಿ ಅವರ ಮನೋ ಸಮಸ್ಯೆಗಳಿಂದ ಎಷ್ಟೋ ಸರಿಯಾಗಿದ್ದಾರೆ ಅವರು ಕೂಡ. ಹಾಗೆ ಸುಮಾರು ಜನ ಏನು ಅಂತ ಅವರವರ ಸಂಕಲ್ಪಿತ ಕಾರ್ಯಕ್ಕೆ ಬೇಕಾಗಿ ಬಂದವರು ಇದ್ದಾರೆ. ದೈವಜ್ಞರಿಂದ ಸೂಚಿತವಾಗಿ ಏನೊಂದು ವಿಷಯಗಳು ಕಂಡಿದೆ ಅದಕ್ಕೆ ಆ ಒಂದು ವಿಷಯಗಳು ಕೂಡ ಇಲ್ಲಿ ನಡೀತಾ ಉಂಟು. ದೇವಸ್ಥಾನದ ಗರ್ಭಗುಡಿಯ ವಿಚಾರವನ್ನು ಹೊರಗಿನ ವಿಚಾರಗಳಿಗೆ ಹೇಳಬಾರದು ಅಂತೇಳಿದೆ. ಹಾಗೆ ಆ ದೇವಸ್ಥಾನದ ಒಳಗಿರುವಂತಹ ಶಕ್ತಿ ಹೇಗುಂಟು ಅಂತೇಳಿ ಹೇಳಿದ್ರೆ ತಾಯಿಯ ಮಡಿಲಿನಲ್ಲಿ ಒಬ್ಬ ಮಗ ಹೋಗಿ ಕೂತ್ಕೊಂಡ್ರೆ ರಕ್ಷೆ ಹೇಗೆ ಸಿಗ್ತದೆ, ಅಷ್ಟು ದೇವರ ದೇವರನ್ನು ಪೂಜೆ ಮಾಡುವವರಿಗೆ, ದೇವರನ್ನು ನಂಬಿದವರಿಗೆ ಉಂಟು ಅಂತೇಳಿ ನಾನು ಹೇಳ್ಬೋದು.
ಅದೇ
ಈಗ ಅಕಸ್ಮಾತ್ ಎಲ್ಲ ದೇವಸ್ಥಾನಗಳಲ್ಲಿ ಹೇಗೆ ಅಂತ ಹೇಳಿದ್ರೆ ಒಬ್ರು ಅರ್ಚಕರಿದ್ದಾರೆ ಅಂತೇಳಿ ಹೇಳಿದ್ರೆ ಪೂಜೆ ಮಾಡ್ತಾರೆ, ಅವರು ಹೋಗ್ತಾರೆ ಅಂತ ಹೇಳುವಂತಹ ಭಾವನೆಯಲ್ಲಿ ಇರ್ತಾರೆ. ಆದ್ರೆ ಏನಂತಂದ್ರೆ ಈ ಒಂದು ಗ್ರಾಮದಲ್ಲಿರುವಂತಹ ಜನಗಳು ಹೇಗಿದ್ದಾರೆ ಅಂತಂದ್ರೆ ಪೂಜೆಯಲ್ಲಿ ಏನಾದರೂ ವ್ಯವಸ್ಥೆ ಆಗಬೇಕಿದ್ರೆ ಅದನ್ನು ಬಂದು ಹೇಳುತ್ತಾರೆ, ಇಲ್ಲ ನಮ್ಮಿಂದ ಏನಾದರೂ ವ್ಯತ್ಯಾಸಗಳಾದರೂ ಕೂಡ ಅದನ್ನು ತಿಳಿಸ್ತಾರೆ. ಹಾಗಾಗಿ ಏನಂತಂದ್ರೆ ಬಹಳ ಒಂದು ಹೊಂದಾಣಿಕೆಯಲ್ಲಿ ದೇವಸ್ಥಾನ ನಡೀತಾ ಉಂಟು. ಅವರವರ ಒಂದು ಮನಸ್ಸಿನ ಮೇಲೆ ಆ ಭಗವಂತನ ಪರಿ ಭಗವಂತನ ಪರಿಣಾಮ ಇದ್ದ ಕಾರಣ ಆ ರೀತಿಯಲ್ಲಿ ಅವರು ಬಂದಿಲ್ಲಿ ತೊಡಗಿಸಿಕೊಳ್ಳುತ್ತಾ ಇದ್ದಾರೆ ಪ್ರತಿಯೊಂದು ಕೆಲಸದಲ್ಲಿ ಕೂಡ. ಹಾಗೆ ನಾನು ದೇವಸ್ಥಾನದ ಕಮಿಟಿಯವನು, ನಾನು ಹೊರಗಿನವನು ಅಂತ ಹೇಳುವಂತ ಒಂದು ಮನೋಭಾವನೆ ಇಲ್ಲದೆ ಎಲ್ಲರೂ ಬಂದು ಏನಂತಾರೆ ಒಗ್ಗೂಡಿಕೊಂಡು ದೇವಸ್ಥಾನವನ್ನು ನಡೆಸ್ತಾ ಇದ್ದಾರೆ ಊರಿನವರು.
ಅಂದ್ರೆ ಈ ಪರಿಸರದಲ್ಲಿ ನಿಮ್ಮ ಮನೆ ಮಾತ್ರ, ಹತ್ತಿರದಲ್ಲಿ ಮನೆ ಉಂಟಾ?
ಎಂತದಿಲ್ಲ.
ಯಾರೆಲ್ಲ ಮನೆಯಲ್ಲಿ ವಾಸವಾಗಿದ್ದೀರಿ?
ಮನೆಯಲ್ಲಿ ನಾನು, ತಂದೆ, ತಾಯಿ, ಹೆಂಡತಿ. ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅಲ್ಲಿರುವಂತಹ ಶಕ್ತಿಗಳು ಹೇಗಿರ್ತದೆ ಅಂತ ಹೇಳೋದು ನಮಗೆ, ನಮ್ಮ ಹಿಂದೂಗಳಿಗೆ ಗೊತ್ತಿರ್ತದೆ. ಹಾಗಾದ ಕಾರಣ ಆ ಶಕ್ತಿ ಇರುವ ಕಾರಣ ನಾವಿಲ್ಲಿದ್ದೇವೆ ಅಂತೇಳಿ ನಾವು ತಿಳ್ಕೊಳ್ಬೋದಷ್ಟೇ.
ನಮಸ್ಕಾರ, ನಾನು ಪಿ ರಾಮಚಂದ್ರ ಭಟ್ ದೇವಸ್ಯ ಅಂತ. ಇಲ್ಲಿ ಲಕ್ಷ್ಮೀ ನರಸಿಂಹ ಸೇವಾ ಟ್ರಸ್ಟ್ನ ಆಡಳಿತ ಮಂಡಳಿಯ ಪ್ರಸ್ತುತ ಅಧ್ಯಕ್ಷನಾಗಿದ್ದೇನೆ. ದೇವಸ್ಥಾನದ ಬಗ್ಗೆ ಒಂದು ಇತಿಹಾಸದ ಬಗ್ಗೆ ಹೇಳ್ತಿದ್ರೆ, ಈ ದೇವಸ್ಥಾನ ಸಾಧಾರಣ ಒಂದು ನಾನ್ನೂರು ವರ್ಷಗಳ ಹಿಂದೆಯೇ ಇದು ಪೂರ್ತಿ ವಿನಾಶ ಆಗಿ ಬರೀ ಕುರು ಮಾತ್ರ ಉಳ್ಕೊಂಡಂತ ಒಂದು ದೇವಸ್ಥಾನ. ನಮಗೆ ಮಾಹಿತಿ ಗೊತ್ತಾಗಿದ್ದಂದ್ರೆ ಕೆಲವೆಲ್ಲ ಬಹಳ ಒಂದು ಆಶ್ಚರ್ಯಕಾರಿ ಸಂದರ್ಭಗಳಲ್ಲಿ ಈ ದೇವಸ್ಥಾನ ಇಲ್ಲಿ ಉಂಟು ಅಂತ ಗೊತ್ತಾದದ್ದು. ಹೇಗೆಂದ್ರೆ, ನಾವು ಇದೇ ಊರಿನ ಒಂದು ದೈವಸ್ಥಾನದ ಬಗ್ಗೆ ಚಿಂತನೆ ನಡೆಯಿತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸವಿಯಲ್ಲಿ. ಆ ಸಂದರ್ಭದಲ್ಲಿ ಬಂದ ದೈವಜ್ಞರು ಹೇಳಿದ್ರಂತೆ, ಇಲ್ಲಿ ಊರಲ್ಲಿ ಒಂದು ವಿನಾಶಗೊಂಡ ಅಂದರೆ ಕಂಪ್ಲೀಟ್ ಅಜೀರ್ಣವಾದ ಒಂದು ದೇವಸ್ಥಾನ ಉಂಟು ಇಲ್ಲಿ ಇದೇ ಪರಿಸರದಲ್ಲಿ. ಆ ದೇವಸ್ಥಾನದ ಜೀರ್ಣೋದ್ಧಾರ ಆಗಿ ದೇವಸ್ಥಾನ ಬ್ರಹ್ಮಕಲಶ ಎಲ್ಲ ಆಗದೆ ಈ ಊರಿನಲ್ಲಿ ಕೆಲವೆಲ್ಲ ಅಭಿವೃದ್ಧಿ ಕಾಣಲಿಕ್ಕಿಲ್ಲ, ನೀವು ಯಾವ ಕಾರ್ಯ ಕೈಗೊಂಡ್ರು ಕೂಡ ಇದು ಫಲಿತ ಆಗ್ಲಿಕ್ಕಿಲ್ಲ ಅಂತ ಹೇಳುವ ಹಿನ್ನೆಲೆಯಲ್ಲಿ, ಹಾಗಾದ್ರೆ ಎಲ್ಲಿ ದೇವಸ್ಥಾನ ಉಂಟು, ಕುರು ಎಲ್ಲಿ ಉಂಟು ಅಂತ ಹೇಳುವ ಜಿಜ್ಞಾಸೆಯಲ್ಲಿ ಎಲ್ಲ ಊರಿನವರು ಪರಸ್ಪರ ಮಾತಾಡಿಕೊಂಡು ಆಗುವಾಗ ಏನಾಯ್ತು ಅಂದ್ರೆ, ಇಲ್ಲಿಗೆ ಮೊದಲು ಕಾವಾಜೆ ಅಂತ ಹೆಸರಿತ್ತು. ಈ ಕಾವಾಜೆ ಸಮೀಪ ಒಂದು ಕಾಡಿನ ಒಳಗೆ ನಿರ್ಜನ ಪ್ರದೇಶ, ತುಂಬಾ ದಟ್ಟವಾದ ಕಾಡು. ಈ ಕಾಡಿನ ಒಳಗೆ ಒಂದು ಮುರಕಲ್ಲಿನ ಅಂದರೆ ಕಟ್ಟೆಗಳು ಇದ್ದಾಗೆ, ಅಲ್ಲಲ್ಲಿ ಮುರಕಲ್ಲಿನ ರಾಶಿಗಳೆಲ್ಲ ಇದ್ದಾಗೆ, ಮೊದಲು ಏನೋ ಒಂದು ಕಟ್ಟಡ ಇದ್ದ ಕುರುಗಳಿದ್ದಾಗ ಉಂಟು ಅಂತ ಕೆಲವರು ಹಿರಿಯರು ಹೇಳಿ ಗೊತ್ತಾಯ್ತು. ಅಂದ್ರೆ ಅವರೆಲ್ಲ ಇಲ್ಲಿ ದನಗಳನ್ನೆಲ್ಲ ಮೇಯಿಸ್ಲಿಕ್ಕೆ ಬರುವಾಗ, ದನಗಳು ಸಿಗದಿರುವಾಗ ಹುಡುಕಾಡಿಕೊಂಡು ಬರುವ ಕಂಡಂತ ಚಿತ್ರಣ. ಹಾಗೆ ಇಲ್ಲಿ ಎಲ್ಲಿ ಅಂತ ಈ ಒಂದು ಅಂದಾಜೆ ಆಗುವಾಗ ಈ ಈ ಪ್ರದೇಶಕ್ಕೆ ಒಂದು ವಾರ ಸತತ ಒಂದು ವಾರದ ಸುತ್ತಮುತ್ತೆಲ್ಲ ಶ್ರಮದಾನದ ಮೂಲಕ ಈ ಕಾಡನ್ನೆಲ್ಲ ತೆಗೆದು ಮುಂದೆ ಮುಂದೆ ಬಂದು ಇಲ್ಲಿ ತಲುಪುವಾಗ ಇಲ್ಲಿ ದೇವಸ್ಥಾನದ ಗುರು ಒಂದು ಇದ್ದ ಎಲ್ಲ ವಿಷಯಗಳು ಗೊತ್ತಾಯಿತು. ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತು ಗೋಪುರದ ಒಂದು ಪಾರ್ಶ್ವ ಎಲ್ಲ ಒಂದು ಎರಡು ಅಡಿಯಷ್ಟು ಎತ್ತರದ ಒಂದಷ್ಟು ಎತ್ತರಕ್ಕೆ ಸಾಲು ಸಾಲಾಗಿ ಕಲ್ಲಿನ ಜೋಡಣೆ, ಸುತ್ತಲೂ ಮರಗಳು, ಗರ್ಭಗುಡಿಯ ಅವಶೇಷದ ಮಧ್ಯೆ ಒಂದು ವಿಶಾಲವಾದ ಒಂದು ಮರ, ತೀರ್ಥ ಬಾವಿ ಕಂಪ್ಲೀಟ್ ಮಣ್ಣು ತುಂಬಿ ಅಲ್ಲಿ ಒಂದು ಮರ, ಈ ತರದ ಒಂದು ಪರಿಸರ ಇತ್ತಿಲ್ಲಿ.
ಹಾಗೆ ನಾವು ಊರವರೆಲ್ಲ ಇದೇ ಸ್ಥಳದಲ್ಲಿ ಎಲ್ಲ ಇಲ್ಲಿಂದ ಪರಿಸರವನ್ನೆಲ್ಲ ಸ್ವಚ್ಛಗೊಳಿಸಿ ಆದ್ಮೇಲೆ ಇದೇ ಪರಿಸರದಲ್ಲಿ ಸುಮಾರು ಸಲ ಸಭೆ ನಡೆಸಿ ಅಂತ ಮಾಡ್ಬೋದು ಹೀಗೆಲ್ಲ ಅಂತ ಚಿಂತನೆ ಮಾಡಿದರು. ಊರವರು, ಎಲ್ಲ ವರ್ಗದವರು, ಭಕ್ತ ಮಹಾಜನ ಎಲ್ಲರೂ ಸೇರಿ ಒಂದು ಸಭೆ ನಡೆಸಿ ಎರಡು ಮೂರು ಬಾರಿ ಸೇರಿ ಇಲ್ಲಿ ಯಾವ ರೀತಿಯಲ್ಲಿ ವಿಚಾರಿಸಿದರು, ಹಿರಿಯರಲ್ಲಿ ವಿಚಾರಿಸಿದರು, ಕಡತ ದಾಖಲೆಗಳಲ್ಲಿ ಸ್ಥಳೀಯ ಕಂದಾಯ ಇಲಾಖೆಯಾಗಲಿ, ಪುರಾತತ್ವ ಇಲಾಖೆ, ಎಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ವಿಚಾರಿಸಿದ್ರು ಈ ದೇವಸ್ಥಾನದ ಸಾನ್ನಿಧ್ಯ ಯಾವುದು, ಇಲ್ಲಿಯ ದೇವರು ಯಾವುದು ಅಂತ ಹೇಳುವ ಬಗ್ಗೆ ಮಾಹಿತಿ ಸಿಗಲೇ ಇಲ್ಲ. ದೇವಸ್ಥಾನದ ಕುರು ಕಾಣ್ತದೆ, ದೇವತಾ ಸಾನ್ನಿಧ್ಯ ಯಾವುದು ಅಂತ ಇಲ್ಲ. ಇದೊಂದು ವಿಶಿಷ್ಟವಾದ ಒಂದು ಸನ್ನಿವೇಶ ಎದುರಾಯ್ತು ನಮಗೆ. ಯಾಕೆಂದ್ರೆ ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಮಾಡಬೇಕಿದ್ರೆ ಅದಕ್ಕೆ ತುಂಬಾ ಪೂರ್ವಭಾವಿ ಕಾರ್ಯಕ್ರಮ ಉಂಟು. ಅಂದ್ರೆ ಅಷ್ಟಮಂಗಲ ಪ್ರಶ್ನೆ, ಪೂರ್ವಭಾವಿ, ಅದು ಏನಾದರೂ ಈ ದೇವಸ್ಥಾನ ಅವನತಿಗೆ ಹೋಗ್ಲಿಕ್ಕೆ ಬೇಕಾದ ಕಾರಣಗಳು ಬಂದ್ ಗೊತ್ತಾಗಿ ಅದರ ಪರಿಹಾರ ಕಾರ್ಯಗಳು ಇಂಥದ್ದೆಲ್ಲ ತುಂಬಾ ಕಾರ್ಯಕ್ರಮ ಆಗ್ಬೇಕಲ್ಲ. ಆದರೆ ಸಾನ್ನಿಧ್ಯ ಯಾವುದೊಂದು ಗೊತ್ತಿಲ್ಲದೆ ಮುಂದುವರಿಸುವ ಹಾಗಿಲ್ಲ. ಹಾಗೆ ಈ ವಿಷಯಕ್ಕೆ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಚಿಂತಿಸುವಾಗ ಸುದೀರ್ಘ ಅವಧಿಯ ನಂತರ ಇದೊಂದು ಲಕ್ಷ್ಮೀ ನರಸಿಂಹ ಕ್ಷೇತ್ರ, ಇಲ್ಲಿ ಪರಿವಾರ ದೇವರಾಗಿ ಶೂಲಿನಿ ದುರ್ಗೆ ಮತ್ತು ಗಣಪತಿ ಪರಿವಾರ ದೇವರಾಗಿ ಅವರು ಸಾನ್ನಿಧ್ಯವೂ ಉಂಟು ಅಂತ ಹೇಳುವ ವಿಷಯ ಗೊತ್ತಾಯಿತು. ಅವರು ಇದಕ್ಕೆ ಪೂರಕವಾದ ಮಾಹಿತಿ ಏನೆಂದು ಹೇಳಿದರೆ, ಇದು ಯಾಕೆ ಇಲ್ಲಿ ವಿಗ್ರಹ ಇಲ್ಲ, ವಿಗ್ರಹದ ರೂಪ ಎಲ್ಲ ಏನು ಸಿಗದಿರ್ಲಿಕ್ಕೆ ಕಾರಣ ಏನು ಅಂದ್ರೆ, ಇದು ಮೊದಲು ಕಡುಶರ್ಕರ ಪಾಕದಿಂದ ಮಾಡಿದಂತಹ ವಿಗ್ರಹ ಆಗಿತ್ತು. ಕಡುಶರ್ಕರ ಪಾಕದಿಂದ ಬಹಳ ಅಪರೂಪದ ಒಂದು ಕ್ರಮ ಅದು ವಿಗ್ರಹ ಮಾಡುವ. ಅದಲ್ಲಿ ಫಲವಸ್ತುಗಳಿಂದ ಮೂಲತಃ ಮಣ್ಣು, ಮರ ತುಂಬಾ ರೀತಿಯ ಫಲವಸ್ತುಗಳನ್ನು ಸೇರಿಸಿ ಮಾಡಿದ ಕಾರಣ ಈ ದೇವಸ್ಥಾನ ಅವನತಿ ಹೊಂದುವಾಗ ಅದು ಕೂಡ ಅವನತಿ ಹೊಂದಿರಬಹುದು. ಹಾಗಾಗಿ ಇಲ್ಲಿ ವಿಗ್ರಹದ ಯಾವುದೇ ಕುರು ನಿಮಗೆ ಸಿಗ್ಲಿಕ್ಕಿಲ್ಲ ಅಂತ ಹೇಳುವ ವಿಷಯ ಹೇಳಿದರು. ನಂತರ ಅವರು ಹಾಗೆ ನಾವೆಲ್ಲ ಏನು ಮಾಡಿದೆವು ಅಂದ್ರೆ, ಇದಕ್ಕೆ ಒಂದು ಆಡಳಿತ ವ್ಯವಸ್ಥೆ ಅಂತ ಇಲ್ಲ ಇದ್ರೆ ಇದರ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮುಂದೆ ಸಾಗಲಿಕ್ಕೆ ಬೇಕಾಗಿ ನಾವೊಂದು ಊರವರ ಎಲ್ಲ ವರ್ಗದವರ ಎಲ್ಲ ಬೈಲುವಾರು ಪ್ರತಿನಿಧಿ ಮಾಡಿ ಒಂದು ಹದಿನೈದು ಜನರ ಒಂದು ಲಕ್ಷ್ಮೀ ನರಸಿಂಹ ಸೇವಾ ಟ್ರಸ್ಟ್ ಅಂತ ಮಾಡಿಕೊಂಡಿದ್ವಿ. ಅದರ ಮೂಲಕ ಕೆಲಸ ಮುಂದುವರಿಸಿ ದೈವಜ್ಞರು ಹೇಳಿದ ಪ್ರಕಾರ ಇಲ್ಲಿ ಪ್ರಶ್ನಾ ಚಿಂತನೆಯ ಫಲಶ್ರುತಿಯಿಂದ ಕಂಡುಬಂದಂತಹ ಎಲ್ಲ ಪರಿಹಾರ ಕಾರ್ಯಗಳನ್ನು ಮಾಡಿ ಅನುಜ್ಞಾ ಕಲಶ ಹಂತಕ್ಕೆ ಬಂದು ಅನುಜ್ಞಾ ಕಲಶ ಮಾಡಿ ನಂತರ ಬಾಲಾಲಯ ನಿರ್ಮಾಣ ಆಯಿತು. ಬಾಲಾಲಯದಲ್ಲಿ ಹೆಚ್ಚಾಗಿ ಹೇಗೆಂದರೆ ದೇವಸ್ಥಾನ ಒಂದು ಅಜೀರ್ಣಾವಸ್ಥೆಗೆ ಹೋಯಿತು ಅಂತಾದರೆ ಆ ವಿಗ್ರಹವನ್ನು ಬಾಲಾಲಯದಲ್ಲಿ ಇಟ್ಟು ದೇವಸ್ಥಾನ ಪುನಃ ಬ್ರಹ್ಮ ಕಲಶ ಆಗುವಲ್ಲಿವರೆಗೆ ಬಾಲಾಲಯದಲ್ಲಿ ಪೂಜೆ ಮಾಡುವ ಒಂದು ಸಂಪ್ರದಾಯ. ಆದ್ರೆ ಇಲ್ಲಿ ಏನಂದ್ರೆ ವಿಗ್ರಹದ ಕುರುವಾಗಲಿ ವಿಗ್ರಹ ಸಿಗದ ಕಾರಣ ಬಾಲಾಲಯದಲ್ಲಿ ಹೇಗೆ ಮಾಡೋದು ಅಂತ ಹೇಳುವಾಗ ದೈವಜ್ಞರು ಹೇಳಿದ್ರು, ದರ್ಪಣ ಬಿಂಬ ಅಂತ ಒಂದು ಮಾಡುವ ಕ್ರಮ ಇದೆ. ದರ್ಪಣ ಬಿಂಬವನ್ನು ನೀನು ಬಾಲಾಲಯವನ್ನು ಮಾಡಿ ಇಲ್ಲಿ ನಿರಂತರ ಪೂಜೆ ಭಜನೆ ಇತ್ಯಾದಿಗಳು ಕಾರ್ಯಕ್ರಮ ನಡೆದರೆ ಸಾನ್ನಿಧ್ಯ ವೃದ್ಧಿ ಆಗಲಿಕ್ಕೆ ಒಳ್ಳೆಯದು, ಕೆಲಸಗಳು ಸುಗಮವಾಗಿ ಸಾಗ್ಬೋದು ಅಂತ ಹಿನ್ನೆ ಹೇಳುವ ಹಿನ್ನೆಲೆಯಲ್ಲಿ ದರ್ಪಣ ಬಿಂಬವನ್ನು ಇಟ್ಟು ಬಾಲಾಲಯವನ್ನು ಪ್ರತಿಷ್ಠೆ, ದೇವರನ್ನು ಅಲ್ಲಿ ಪ್ರತಿಷ್ಠೆ ಮಾಡಿ ಬಾಲಾಲಯದಲ್ಲಿ ಪೂಜೆ ಆರಂಭ ಆಯಿತು. ಇದಕ್ಕಿಂತ ಮೊದಲು ಅನುಜ್ಞಾ ಕಲಶ ಮಾಡ ಮಾಡಿ ನಂತರ ಇಲ್ಲಿರುವ ಇದನ್ನೆಲ್ಲ ಮೊದಲಿದ್ದ ಪಳೆಯುಳಿಕೆ ಅಂತ ಇದ್ದಂಥ ಎಲ್ಲ ಅವಶೇಷಗಳನ್ನು ನಾವು ತೆಗಿಬೇಕಾಗ್ತದೆ. ತೆಗೆಯುವಂತಹ ಸಂದರ್ಭದಲ್ಲಿ ಮೊದಲೇ ದೈವಜ್ಞರು ಸೂಚನೆ ಕೊಟ್ಟಿದ್ದರು, ಏನಾದರೂ ದೇವಸ್ಥಾನದ ಕುರುಹು ಕಾಣಲಿಕ್ಕೆ ಸಾಕು, ಅದನ್ನು ತೆಗೆದು ತೆಗೆದಿಟ್ಟುಕೊಳ್ಬೇಕು ಅಂತ ಹೇಳುವ ಒಂದು ವಿಷಯ. ಬಾವಿಯಲ್ಲಾಗಲಿ ಮಣ್ಣಿನಡಿಯಲ್ಲಾಗಲಿ ಸಿಗ್ಬೋದು ಅಂತ. ಹಾಗೆ ಉತ್ ಇದನ್ನೆಲ್ಲ ಸಮತಟ್ಟು ಮಾಡುವ ಒಂದು ಉತ್ಖನನ ಮಾಡುವ ಕೊನೆಯ ಹಂತದಲ್ಲಿ ನಮಗೆ ಮಣ್ಣಿನಡಿಯಲ್ಲಿ ಲಕ್ಷ್ಮೀ ನರಸಿಂಹ ದೇವರ ಒಂದು ಎಂಟು ಇಂಚ್ ಎತ್ತರದ ಪಂಚಲೋಹದ ವಿಗ್ರಹ ಸಿಕ್ಕಿತು. ಅವರು ಮೊದಲೇ ಹೇಳಿದರು, ಕಡುಶಕದ ಪಾಕ ಮೂಲ ವಿಗ್ರಹ ಆಗಿದ್ದರು ಅಭಿಷೇಕ ಇತ್ಯಾದಿ ಉತ್ಸವಕ್ಕೆಲ್ಲ ಒಂದು ಪಂಚಲೋಹದ ವಿಗ್ರಹ ಸಿಗ್ಲಿಕ್ಕೂ ಸಾಕಿಲ್ಲಿ, ಅರ್ಚನೆಗೆ ಪ್ರತ್ಯೇಕ ವಿಗ್ರಹ ಇರ್ತದೆ ಅಂತ. ಅಲ್ಲಿಗೆ ನಮ್ಮ ಪ್ರಶ್ನಾ ಚಿಂತನೆಯಲ್ಲಿ ಪ್ರಕಾರ ಕಂಡು ಬಂದಂತಹ ವಿಷಯಗಳು ಎಲ್ಲ ಸಮರ್ಪಕವಾಯಿತು ಅಂತ ಹೇಳುವ ಒಂದು ಹಂತಕ್ಕೆ ನಾವು ಬಂದೆವು. ಕೆಲಸಗಳನ್ನು ಮುಂದುವರಿಸಿ ಮುಂದುವರಿಸಿ ಹೋಗುವಾಗ ಬಹಳ ವಿಶೇಷವಾಗಿ ಏನು ಅಂದ್ರೆ, ಈ ಒಂದು ಕಡುಶರ್ಕರ ಪಾಕದ ವಿಗ್ರಹವನ್ನು ಮಾಡುವಂತಹ ವ್ಯಕ್ತಿಗಳು ಬಹಳ ಅಪರೂಪ. ಕೇರಳದಲ್ಲಿ ಮತ್ತು ತಮಿಳುನಾಡಲ್ಲಿ ಕೆಲವೇ ಕುಟುಂಬಗಳು ಇರುವಂತಹ ಒಂದು ಸಂದರ್ಭ. ಆದರೆ ಕಡುಶರ್ಕರ ಪಾಕದ ವಿಗ್ರಹದಲ್ಲಿ ಬಹಳ ವಿಶೇಷ ಅಂದರೆ, ಇದನ್ನು ಗರ್ಭಗುಡಿಯ ಮುಖ್ಯ ಗರ್ಭಗುಡಿಯ ಪೂರ್ತಿ ಕೆಲಸ ಆದ ಮೇಲೆ ಅದರ ಒಳಗೆ ಮಾಡುವಂಥದ್ದು. ಈ ಕಡುಶರ್ಕರ ವಿಗ್ರಹದ ವಿಶೇಷಗಳಲ್ಲಿ ಮುಖ್ಯವಾದದ್ದೇನು ಅಂದರೆ, ಈ ವಿಗ್ರಹವನ್ನು ಮಾಡುವಾಗ ಇದಕ್ಕೆ ಬೇಕಾದ ಮೂಲ ವಸ್ತು ಮಣ್ಣು. ಮಣ್ಣು ಅಂದರೆ ನಮ್ಮ ಬರೀ ಮಣ್ಣಲ್ಲ, ಬೇರೆ ಬೇರೆ ರೀತಿಯ ಮಣ್ಣುಗಳನ್ನು ಬೇರೆ ಬೇರೆ ಕ್ಷೇತ್ರಗಳಿಂದ ಮಣ್ಣು ತರಬೇಕು. ಆ ಮಣ್ಣುಗಳನ್ನು ಬೇರೆ ಬೇರೆ ರೀತಿಯ ಆಯುರ್ವೇದ ಕಷಾಯಗಳಲ್ಲಿ ಶುದ್ಧೀಕರಣ ಮಾಡಿ ಅದನ್ನು ಮಾಡುವುದು. ಅದಕ್ಕೆ ಬೇರೆ ಬೇರೆ ಹಂತದಲ್ಲಿ ಒಂದು ನಲವತ್ತೆಂಟು ನಮೂನೆಯ ಪ್ರಾಣಿಜನ್ಯ ಸಸ್ಯನ್ಯ ಸಸ್ಯಜನ್ಯ ವಸ್ತುಗಳನ್ನೆಲ್ಲ ಸೇರಿಸಿ ಮಾಡುವಂತಹದ್ದು. ಈ ವಿಗ್ರಹ ಮಾಡಲಿಕ್ಕೆ ಬೇಕಾಗಿ ಅಸ್ಥಿಪಂಜರದಂತಹ ಒಂದು ಶೂಲ ಅಂತ ಒಂದು ದೇವರ ಒಂದು ವಿಗ್ರಹಕ್ಕೆ ಒಂದು ಸಪೋರ್ಟ್ ಆಗಿ ಮಾಡಲಿಕ್ಕೆ ಒಂದು ಶೂಲ ಅಂತ ಮಾಡ್ತಾರೆ. ಮ ಥೇಟ್ ಮನುಷ್ಯನ ಅಸ್ಥಿಪಂಜರದ ತರದ ಒಂದು ಶೂಲ ಅಂತ ಹೇಳ್ತಾರೆ. ಕದಿರ ಮರ ಅಥವಾ ಗಂಧದ ಮರ ಮಾಡಬೇಕೆಂದ ಮಾಡುವಂತ ಕ್ರಮ ಅದು. ನಾವು ಕದಿರ ಮರದಲ್ಲಿ ಆ ಶೂಲವನ್ನು ಪ್ರತಿಷ್ಠೆ ಮಾಡಿ ವಿಗ್ರಹದ ರಚನೆ ಪೂರ್ತಿ ಗರ್ಭಗುಡಿಯ ರಚನೆ ಆದ್ಮೇಲೆ ಒಳಗೆ ಮಾಡಿ ವಿಗ್ರಹ ರಚನೆ ಆಯಿತು. ವಿಗ್ರಹ ರಚನೆ ಆದ್ಮೇಲೆ ಒಂದೊಂದೇ ಉಳಿದ ಕಾಮಗಾರಿಗಳು ಅಂದರೆ ಪರಿವಾರ ದೇವರ ಗುಡಿಗಳು, ಸುತ್ತು ಗೋಪುರ ಎಲ್ಲವೂ ಆಗಿ ಇಷ್ಟಕ್ಕೆಲ್ಲ ಆಗುವಾಗ ನಮಗೊಂದು ಕನಿ ಏಳೆಂಟು ವರ್ಷ ಬೇಕಾಯಿತು. ಎರಡು ಸಾವಿರದ ಐದರಲ್ಲಿ ಪ್ರಾರಂಭ ಆದದ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪೂರ್ಣ ಹಂತ ತಲುಪಿ ಎರಡು ಸಾವಿರದ ಹದಿನೈದನೇ ಇಸವಿಯಲ್ಲಿ ಇಲ್ಲಿ ಬ್ರಹ್ಮಕಲಶಕ್ಕೆ ವೇದಿಕೆ ಸೃಷ್ಟಿಯಾಗಿ ಎರಡು ಸಾವಿರದ ಹದಿನೈದು ಮೇ ಹನ್ನೆರಡರಿಂದ ಹತ್ತೊಂಬತ್ತು ತಾರೀಕಿನವರ ಅವಧಿಯಲ್ಲಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೆ ಬಹಳ ಅದ್ದೂರಿಯಾಗಿ ಇಲ್ಲಿ ಬ್ರಹ್ಮಕಲಶ ದೇವರ ಪ್ರತಿಷ್ಠೆಯಾಗಿ ಬ್ರಹ್ಮಕಲಶೋತ್ಸವ ನಡೆಯಿತು. ಇಲ್ಲಿಯ ಒಂದು ವಿಶೇಷ ಅಂದರೆ ಈ ದೇವಸ್ಥಾನದ ಒಂದು ಮುಖ್ಯ ಒಂದು ಏನು ಅಂದರೆ, ದೈವಜ್ಞರು ತಿಳಿಸಿದಂತೆ ಇದು ಲಕ್ಷ್ಮೀ ನರಸಿಂಹ ದೇವರು ಇಲ್ಲಿ ಮುಖ್ಯ ದೇವರು. ಈ ಮುಖ್ಯ ದೇವರು ಹೇಗಿದ್ದಾರೆ ಅಂದರೆ ಉಗ್ರಭಾವದ ಮುಖ, ಲಕ್ಷ ಕೈಯಲ್ಲಿ ಪ್ರಯೋಗ ಚಕ್ರ. ಕೈಯಲ್ಲಿ ಪ್ರಯೋಗ ಚಕ್ರ ಯಾಕೆಂದ್ರೆ ಈ ಈ ಉಗ್ರಭಾವ ಯಾಕೆಂದ್ರೆ ಮೊದಲು ಹೇಳ್ತೇನೆ ನಾನು. ಈ ಉಗ್ರಭಾವ ಅಂದರೆ ಹಿರಣ್ಯಕಶಿಪು ವಧೆಯ ನಂತರದ ಒಂದು ಸನ್ನಿವೇಶದಲ್ಲಿ ನರಸಿಂಹದೇವರಿಗೆ ತುಂಬಾ ಒಂದು ಸಿಟ್ಟಲ್ಲಿದ್ದ ಸನ್ನಿವೇಶ. ಆ ಸನ್ನಿವೇಶವನ್ನು ಸಿಟ್ಟಿನಿಂದ ಒಂದು ಶಾಂತ ರೂಪಕ್ಕೆ ತರಲಿಕ್ಕೆ ಯಾವ ರೀತಿ ದೇವರು ದೇವತೆ ಪ್ರಾರ್ಥನೆ ಮಾಡಿದರೂ ಸಾಧ್ಯವಾಗಲಿಲ್ಲ. ಆ ಹಂತದಲ್ಲಿ ಲಕ್ಷ್ಮಿಯನ್ನು ಎಡತೊಡೆಯಲ್ಲಿ ಕೂರಿಸಿದ ಮೇಲೆ ನಿಧಾನವಾಗಿ ಶಾಂತ ಆಗಲಿಕ್ಕೆ ಸರಾದರು. ಆ ಸನ್ನಿವೇಶದ ಒಂದು ಹಂತದ ಒಂದು ಇಲ್ಲಿ ಇದು. ಹಾಗಾಗಿ ಕೈಯಲ್ಲಿ ಪ್ರಯೋಗ ಚಕ್ರ, ಯುದ್ಧಕ್ಕೆ ಹೋಗುವಾಗ ಮಾತ್ರ ಪ್ರಯೋಗ ಚಕ್ರ ಹಿಡಿಯೋದು, ಇಲ್ಲ ಇದ್ರೆ ಅಭಯ ಚಕ್ರ ಅಂತ ಹೇಳ್ತಾರೆ. ಅದೊಂದು ಬಹಳ ಒಂದು ವಿಶೇಷದ್ದು. ಈ ಒಂದು ಕಾರಣಕ್ಕಾಗಿ ಇಲ್ಲಿ ಈ ದೇವತಾ ಸಾನ್ನಿಧ್ಯ ಶತ್ರುಬಾಧ ಪರಿಹಾರಕ್ಕೆ ಬಹಳ ಒಂದು ವಿಶೇಷವಾದಂತಹ ಒಂದು ಕ್ಷೇತ್ರ ಅಂತ ಆಗ್ಬೋದು ಅಂತ ಅವರೊಂದು ಸೂಚನೆ ಕೊಟ್ಟರು. ಶತ್ರುಗಳ ಬಾಧೆಯನ್ನು ಪರಿಹಾರ ಮಾಡುವಂತಹ ಒಂದು ವಿಷಯ. ಕೆಲವೆಲ್ಲ ಕ್ರಮಗಳುಂಟು. ಮುಖ್ಯವಾಗಿ ಒಂದು ಹನ್ನೆರಡು ಶನಿವಾರ ತುಪ್ಪದೀಪ ಹಚ್ಚಲಿಕ್ಕುಂಟು. ಈ ದೂರದ ಊರುಗಳಿಂದಲೂ ಇಲ್ಲಿಗೆ ಭಕ್ತಾದಿಗಳು ಬಂದು ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ವಿಗ್ರಹ ಬಹಳ ವಿಶೇಷವಾಗಿರುವುದರಿಂದ ನಮ್ಮ ಶಿಲ್ಪಿಗಳು ಏನು ಅಂತ ಹೇಳಿದರೆ, ಇಡೀ ದೇವಸ್ಥಾನವನ್ನು ನೀವು ಆದಷ್ಟು ಪ್ರಾಚೀನ ರೀತಿಯಲ್ಲೇ ಕಟ್ಟಬೇಕು, ಅಂದರೆ ಸಿಮೆಂಟು ರಾಸಾಯನಿಕಗಳನ್ನು ಉಪಯೋಗಿಸದೆ ಕಟ್ಟಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ನಾವು ಮೂರು ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪವನ್ನು ಪೂರ್ತಿಯಾಗಿ ಗಾರೆಯಲ್ಲೇ ಕಟ್ಟಿದ್ದೇವೆ. ತಾಮ್ರ, ಹಿತ್ತಾಳೆ ವಸ್ತು ಅಲ್ಲದೆ ಬೇರೆ ಯಾವುದೇ ಒಂದು ಬೇರೆ ಲೋಹದ ಕಬ್ಬಿಣ ಯಾವುದೇ ಲೋಹಗಳನ್ನು ಉಪಯೋಗಿಸಿಲ್ಲ. ಹಾಗಾಗಿ ಇದೊಂದು ಬಹಳ ಒಂದು ವಿಶಿಷ್ಟವಾಗಿ ಕೆಲವೆಲ್ಲ ವಾಸ್ತು ರಚನೆಯಲ್ಲೂ ಈ ದೇವಸ್ಥಾನ ಬಹಳ ಒಂದು ವಿಶೇಷವಾಗಿದೆ. ಅಪರೂಪ, ಇಂಗ್ಲಿಷಲ್ಲಿ ಹೇಳ್ತಿದ್ರೆ ಯುನೀಕ್ ಆಗಿ ಒಂದು ಈ ದೇವಸ್ಥಾನ ಒಂದು ಹೊರಹೊಮ್ಮಿದೆ. ಈಗ ಇಲ್ಲಿಯ ಪರಿಸರವೂ ಹಾಗೆ ಬಹಳ ಈಗ ಕೂಡ ನಿರ್ಜನ ಪ್ರದೇಶ, ಅರ್ಚಕರ ಮನೆ ಹೊರತು ಇಲ್ಲಿ ಹತ್ತಿರ ಕೂಗಳತೆ ದೂರದಲ್ಲಿ ಮನೆಗಳೂ ಇಲ್ಲ. ಈ ದೂರದಿಂದ ಬೆಂಗಳೂರು ನಗರ ಪ್ರದೇಶಗಳಿರುವ ಭಕ್ತಾದಿಗಳು ಇಲ್ಲಿಗೆ ಒಂದು ಬರಲಿಕ್ಕೆ ಮುಖ್ಯ ಕಾರಣ ಇಲ್ಲಿಯ ಪರಿಸರ. ಒಂದು ಶಾಂತ ಪರಿಸರದಲ್ಲಿ ಒಂದು ಧ್ಯಾನಕ್ಕೆಲ್ಲ ಬಹಳ ಸೂಕ್ತ ಅಂತ ಇಲ್ಲಿ ಬಂದವರು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗಿದ್ದು ಪೂಜೆಯನ್ನು ನೋಡಿ ದೇವರ ಪ್ರಸಾದವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಯ ದೇವಸ್ಥಾನ ನಮ್ಮ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು ಪೂರ್ತಿ ಇನ್ನೂ ಆಗಲಿಲ್ಲ, ಕೆಲವೊಂದು ಬಾಕಿ ಉಂಟು. ಒಂದು ತಡೆಗೋಡೆ ಆಗಬೇಕಾಗಿದೆ, ನಮ್ಮ ಆವರಣ ಗೋಡೆ ಪೂರ್ತಿ ಆಗಬೇಕಿದೆ. ನಂತರ ಕೆಲವೆಲ್ಲ ಒಳಗಿನ ಶಾಶ್ವತ ಚಪ್ಪರದ ಯೋಜನೆ ಎಲ್ಲ ಇಂಥದ್ದೆಲ್ಲ ಯೋಜನೆಗಳೆಲ್ಲ ಬಾಕಿಯಾಗಿದೆ. ಇದಕ್ಕೆಲ್ಲ ನಾವು ಭಕ್ತ ಮಹಾಶಯರ ಒಂದು ಸಹಾಯವನ್ನು ಈ ಸಂದರ್ಭದಲ್ಲಿ ಯಾಚಿಸ್ತಾ ಇರ್ತೇವೆ. ನಂತರ ಇಲ್ಲಿ ಪ್ರತಿಷ್ಠೆ ಆದ ದಿವಸ ಅಂದರೆ ಮೇ ಹತ್ ಹದಿನೆಂಟು ಅಥವಾ ಹತ್ತೊಂಬತ್ತು ತಾರೀಕಿನಂದು ವಾರ್ಷಿಕ ಜಾತ್ರೆ ನಡೀತಿದೆ. ನಂತರ ಪಂಚ ಪರ್ವಗಳಾಗಿ ಚೌತಿ, ನಂತರ ನವರಾತ್ರಿಯ ಕೊನೆಯ ದಿವಸ ಮಹಾನವಮಿ ದಿವಸ, ನಂತರ ವಿಷು ಸಂಕ್ರಮಣ ದಿನ, ನಂತರ ನರಸಿಂಹ ಜಯಂತಿ ವಾರ್ಷಿಕೋತ್ಸವ, ಹಾಗೆ ಐದು ಪಂಚಪರ್ವಗಳನ್ನು ಇಲ್ಲಿ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಈ ಪಂಚಪರ್ವಗಳ ವಿಷಯ ದಿನಗಳಲ್ಲಿ ಹೆಚ್ಚಾಗಿ ಇಲ್ಲಿ ರಂಗಪೂಜೆ ನಡೀತದೆ. ನಂತರ ಪ್ರತಿ ಶನಿವಾರ ಇಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ವಿಶೇಷ ಪೂಜೆ ಮಾಡಿ ಶನಿವಾರ ಶನಿವಾರ ಇಲ್ಲಿ ಲಕ್ಷ್ಮೀ ನರಸಿಂಹ ದೇವರಿಗೆ ಬಹಳ ವಿಶೇಷವಾದ ದಿನ, ವಿಶೇಷ ಪೂಜೆ ಮಾಡಿ ಅನ್ನ ಸಂತರ್ಪಣೆ ನಡೀತದೆ. ನಂತರ ಪ್ರತಿ ಸಂಕ್ರಮಣಗಳಂದು ಬೆಳಿಗ್ಗೆ ಗಣಹೋಮ, ಮಧ್ಯಾಹ್ನ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ, ರಾತ್ರಿ ಸಾರ್ವಜನಿಕ ದುರ್ಗಾ ಪೂಜೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ಒಂದು ನಡೀತದೆ. ಹಾಗಾಗಿ ಶನಿವಾರ ಮತ್ತು ಸಂಕ್ರಮಣಗಳು ಬಂದರೆ ಇಲ್ಲಿ ದೇವರಿಗೆ ನಮಗೆ ಇಲ್ಲಿ ದೇವರ ದರ್ಶನ ಮಾಡಿ ಪ್ರಸಾದ ಪಡೆದು ಅನ್ನ ಪ್ರಸಾದವನ್ನು ತಗೊಂಡು ಹೋಗುವಂತಹ ಒಂದು ವ್ಯವಸ್ಥೆ ಉಂಟು.
ಇವತ್ತಿನ ವಿಡಿಯೋದಲ್ಲಿ ನಾವು ದೇವರಕಾನದಲ್ಲಿರುವಂತಹ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಅಂದರೆ ಪೌರಾಣಿಕ ಕಥೆಗಳನ್ನು ಹಾಗೂ ಅಜೀರ್ಣಾವಸ್ಥೆಗೆ ಹೋಗಿರುವಂತಹ ದೇವಸ್ಥಾನ ಈಗ ಹೇಗಿದೆ ಅನ್ನೋದನ್ನು ಕೂಡ ನಾವು ನೋಡಿಕೊಂಡು ಬಂದೆವು ಸ್ನೇಹಿತರೆ. ದೇವಸ್ಥಾನದ ಇನ್ನಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ದೇವಸ್ಥಾನದ ಬಗ್ಗೆ ಇನ್ನಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಗಳನ್ನು, ಈಗ ಪೂಜೆಯ ಸಮಯಗಳು ಯಾವ ಥರ ಇದೆ, ದೇವಸ್ಥಾನಕ್ಕೆ ಬರುವಂತಹ ಲೊಕೇಶನ್ ಮಾರ್ಗಗಳೆಲ್ಲ ಯಾವ ಥರ ಇದೆ ಅಂತ ಮುಂದಿನ ವಿಡಿಯೋದಲ್ಲಿ ನಾವು ನೋಡಿಕೊಂಡು ಬರುವ. ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮುರುಳ್ಯ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.